ಕೋಲಾರ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಕಾಂಗ್ರೆಸ್ ಮುಖಂಡರಿಂದ ಸನ್ಮಾನ. ಕೋಲಾರ ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿ ಚುನಾವಣೆಯ ಮೂಲಕ ಆಯ್ಕೆಯಾದ ಹರೀಶ್, ಪ್ರಧಾನ ಕಾರ್ಯದರ್ಶಿ ಕಾಮ್ರಾನ್ ಪಾಷಾ, ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸೈಕ್ಲೈನ್ ಅಹಮದ್ ಹಾಗೂ ಕೋಲಾರ ಗ್ರಾಮಾಂತರ ಉಪಾಧ್ಯಕ್ಷರಾಗಿ ಶುಯೇಬ್ ರವರನ್ನ ಸನ್ಮಾನಿಸಿದ ಕೋಲಾರ ಕಾಂಗ್ರೆಸ್ ಮುಖಂಡರು. ಕೋಲಾರ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ವಿವಿಧ ಸ್ಥಾನಗಳಲ್ಲಿ ಆಯ್ಕೆಯಾದ ಯುವ ಮುಖಂಡರನ್ನ ಅಭಿನಂದನೆ ತಿಳಿಸಿ ತಮ್ಮ ಕರ್ತವ್ಯವನ್ನ ಸಮರ್ಥವಾಗಿ ಯುವಕರು ನಿಭಾಯಿಸಬೇಕು ಎಂದು ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ರಾಜ್ಯ ನಿರ್ದೇಶಕ ಅಬ್ದುಲ್ ಖಯ್ಯೂಂ ತಿಳಿಸಿದರು. ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಸದಸ್ಯ ಸಚಿನ್ ಜಾವೀದ್ ಮಾತನಾಡಿ, MLC ನಜೀರ್ ಅಹಮದ್, ಸಚಿವ ಪ್ರಿಯಾಂಕ್ ಖರ್ಗೆ, ಶಾಸಕ ರಿಜ್ವಾನ್ ಅರ್ಷದ್, ಎಲ್ಲ ಪ್ರಮುಖ ನಾಯಕರು ಯುವ ಕಾಂಗ್ರೆಸ್ನಿಂದಲೇ ರಾಜಕೀಯ ಜೀವನ ಪ್ರಾರಂಭ ಮಾಡಿದ್ದು, ಕೋಲಾರದಲ್ಲಿ ಆಯ್ಕೆಯಾದವರು ನೀವೆಲ್ಲರೂ ಸೇರಿ ಪಕ್ಷ ಸಂಘಟನೆ ಮಾಡಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅಂಜುಮನ್ ಉಪಾಧ್ಯಕ್ಷ ಟ್ರ್ಯಾಕ್ಟರ್ ಮುಸ್ತಫಾ ಹಾಗೂ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ಅರ್ಬಾಸ್ ಪಾಷಾ ಮಾತನಾಡಿ, ಯುವ ಕಾಂಗ್ರೆಸ್ ಮುಖಂಡರಾದ ಕಾಮ್ರಾನ್ ಪಾಷಾ, ಹರೀಶ್, ಸೈಕ್ಲೈನ್ ಹಾಗೂ ಶುಯೇಬ್ಗೆ ಅಭಿನಂದಿಸಿದರು.
सिटी के सिंडिकेट रुकन जनाब अरबाज पाशा साहब, रियासती वक्फ काउंसिल के रुकन सैयद जावेद साहब, कोलार सिटी म्यूनसिपल काउंसिल के नव मुंतखब काउंसलर मोहतरम अली जनाब अल्ताफ़ साहब, हाल में जो यूथ कांग्रेस के इंतखाबात अमल में आए, जिसके नतीजे में हमारे ज़िले कोलार से शिवन्ना साहब जो है, हरीश साहब जो है यूथ कांग्रेस के लिए नायब सदर मुंतखब हुए हैं। इसी के साथ कामरान पाशा साहब, जनरल सेक्रेटरी ज़िला यूथ कांग्रेस सकलाइन।
सकलैन। शुएब।
शुएब।
मुनीर।
मुनीर साहब, ये पांच नौजवान जो है ज़िला यूथ कांग्रेस के लिए इंतखाब हुए हैं, जिसके लिए हम तमाम अपनी दिल की गहराई, अमीक गहराई से मुबारकबाद पेश करते हैं। और इस मौके पर देखिए, इन नौजवानों को मेरी जानिब से, कभी भी सियासत में हो, जो भी अच्छी नीयत से मेहनत करता है, उससे अपनी खुद की पहचान भी होती है और पार्टी भी मजबूत होती है। लीडरशिप क्वालिटी जो है, अपने आप से, अपनी मेहनत से हमें उभारना है।
और जिसके लिए आप लोगों को सरपरस्ती की भी ज़रूरत पड़ती है, चाहे पार्टी से हो चाहे मुस्लिम कायदीन से हो। हम यकीन दिलाते हैं कि जितनी भी हमारी टीम है जो सीनियर मोस्ट लीडरशिप पार्टी से जुड़े हुए जिनमें वसी तजुर्बा है कि आप नौजवानों का सरपरस्ती करते आएंगे। और मैं फिर एक बार अल्लाह रब्बुल इज़्ज़त से दुआ करता हूँ कि नौजवानों जो सियासत में एक पहला मुकाम मिला है, इस मुकाम को निभाने की कोशिश करें और अपने आप को निखारने की कोशिश करें। फिर एक बार मैं अपनी जानिब से तमाम नौ मुंतखब यूथ कांग्रेस के ओहदेदारों को दिल के अमीर गहराई से मुबारकबाद पेश करते हुए।
ಅಲ್ಲಿ ನಮ್ಮ ಇದಕ್ಕೆ ಮುಂಚೆ ಯೂತ್ ಕಾಂಗ್ರೆಸ್ನಲ್ಲಿ ಯಾವಾಗ ಬ್ಯಾಲೆಟ್ ಪೇಪರಿಂದ ನಡೀತಾ ಇತ್ತು ಯೂತ್ ಕಾಂಗ್ರೆಸ್, ಆ ಕಾಲದಿಂದ ಯೂತ್ ಕಾಂಗ್ರೆಸ್ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಪಾರ್ಟಿ ಸಂಘಟನೆ ಮಾಡಿದ್ದಾರೆ. ಅದ್ರ ಪ್ರಕಾರ ಅವ್ರಿಗೆ ಪರಿಗಣಿಸಿ ಅವ್ರಿಗೆ ಘನ ಹುದ್ದೆಯನ್ನು ಕೊಟ್ಟಿದ್ದಾರೆ. ವಕ್ಫ್ ಕೌನ್ಸಿಲ್ ಸ್ಟೇಟ್ ಬೋರ್ಡ್ ಮೆಂಬರ್, ರಾಜ್ಯ ವಕ್ಫ್ ಕೌನ್ಸಿಲ್ ಸೈಯದ್ ಜಾವೀದ್ ಅವರು. ಈ ಸಂದರ್ಭದಲ್ಲಿ ಅವರು ಕೂಡ ನಮಗೆ ಸ್ವಲ್ಪ ಮಾರ್ಗದರ್ಶನ ಎಲ್ಲ ಯಾವ ರೀತಿ ಅವ್ರು ನಡ್ಕೊಂಡು ಬಂದರು, ಯೂತ್ ಕಾಂಗ್ರೆಸ್ನಲ್ಲಿ ಇದ್ದಾಗ ಯಾವ ರೀತಿ ಅವರು ನಡ್ಕೊಂಡು ಬಂದಿದ್ದಾರೆ, ಯಾವ ರೀತಿ ಸಂಘಟನೆ ಮಾಡಿದ್ದಾರೆ, ಇಷ್ಟು ಮೇಲಕ್ಕೆ ಬೆಳಿಬೇಕಂದ್ರೆ ಅದರ ಯಾವ ರೀತಿ ಅವ್ರು ನಡ್ಕೊಂಡಿದ್ದಾರೆ ಅಂತ ಸ್ವಲ್ಪ ನಮಗೆ ದರ್ಶನ ಮಾಡಬೇಕು.
ಬೋಲುಗೆರೆ ಈ ದಿನ ರಾಷ್ಟ್ರೀಯ ಭಾರತೀಯ ಯುವ ಕಾಂಗ್ರೆಸ್ ವತಿಯಿಂದ 2 ತಿಂಗಳು ಮುಂಚೆ ಚುನಾವಣೆ ನಡೀತು. ಆಂತರಿಕ ಚುನಾವಣೆ ಇದು. ಕಾಂಗ್ರೆಸ್ನ ಆಂತರಿಕ ಚುನಾವಣೆಯಲ್ಲಿ ಮೊನ್ನೆ ತಾನೇ ರಿಸಲ್ಟ್ ಬಂತು. ಆ ರಿಸಲ್ಟಲ್ಲಿ ಉಪಾಧ್ಯಕ್ಷರಾಗಿ ಹರೀಶ್ ಅವರು, ಪ್ರಧಾನ ಕಾರ್ಯದರ್ಶಿಯಾಗಿ ಕಾಮ್ರಾನ್ ಪಾಷಾ ಅವರು, ಇನ್ನೊಂದು ಪ್ರಧಾನ ಕಾರ್ಯದರ್ಶಿಯಾಗಿ ಸಕ್ಲೈನವರು, ಮತ್ತು ಇನ್ನು ಬೇರೆ ಬೇರೆ ಎಲ್ಲರೂ ಯುವಕರು ಎಲ್ಲರೂ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಅಬ್ದುಲ್ ಕಯ್ಯೂಮ್ ಸಾಹೇಬರು, ಡಾಕ್ಟರ್ ಮುಸ್ತಫಾ ಸಾಹೇಬರು, ಅರ್ಬಾಜ್ ಅವರು, ಅಲ್ತು ಅವರು, ಮತ್ತು ಜುನ್ನು ಅಣ್ಣ ಅವರು, ನಯಾಜ್ ಅಣ್ಣ ಅವರೆಲ್ಲ ಸೇರಿ ಅವ್ರಿಗೆ ಅಭಿನಂದನ ಮಾಡಿದ್ದೀವಿ ನಾವು. ಯುವ ಕಾಂಗ್ರೆಸ್ ಅನ್ನೋದು ಒಂದು ಕಾಂಗ್ರೆಸ್ಗೆ ಬಲವಾದ ಪಿಲ್ಲರ್. ಈ ಪಿಲ್ಲರ್ ಇದ್ರೇ ಯುವಕ ಕಾಂಗ್ರೆಸ್ ಪಕ್ಷ ಬೆಳೆಯೋಕ್ಕೆ ಸಾಧ್ಯ ಮತ್ತು ಕಾಂಗ್ರೆಸ್ ಇರೋಕ್ಕೆ ಸಾಧ್ಯ. ಯೂತ್ ಕಾಂಗ್ರೆಸ್ ಇಲ್ಲಾಂದರೆ ಬೇರೆ ಯಾರೂ ಏನೂ ಇಲ್ಲ. ರಾಹುಲ್ ಗಾಂಧಿ ಕೂಡ ಯೂತ್ ಕಾಂಗ್ರೆಸ್ಸಿಂದಲೇ ಬಂದಿರೋದು. ನಜೀರ್ ಅಹಮದ್ ಸಾಹೇಬರು 78, 75ರಲ್ಲೂ ಕೂಡ ಯೂತ್ ಕಾಂಗ್ರೆಸ್ಸಲ್ಲಿದ್ದರು. ಕಯ್ಯೂಮಣ್ಣ ಅವರು ಯೂತ್ ಕಾಂಗ್ರೆಸ್ಸಲ್ಲಿದ್ದರು. ನೀವು ಯಾವುದೇ ಕಾರಣಕ್ಕೆ ಬೇಜಾರು ಮಾಡ್ಕೊಬೋದು, ಯಾಕಂದರೆ ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ರಿಜ್ವಾನ್ ಅರ್ಷದ್ ಅವ್ರು ಗೆದ್ದು MLA ಆಗಿದ್ದಾರೆ. ಸೋತವರು ಉಪಾಧ್ಯಕ್ಷರಾದವರು ಇವಾಗ ಮಿನಿಸ್ಟರ್ ಆಗಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಇದೆಲ್ಲ ಆಗ್ತಾ ಇರ್ತದೆ. ಯಾಕಂದರೆ BV Srinivas ಕೂಡ ಇದೇ ಥರ ಕಾಮ್ರಾನ್ ಇದ್ರಲ್ಲ, ಆ ಥರ ಜನರಲ್ ಸೆಕ್ರೆಟರಿ ಆಗಿದ್ದರು. ಇವಾಗ BV Srinivas all India youth Congress president ಆಗಿದ್ದರು. ಅದಕ್ಕೆ ಇದೆಲ್ಲ ಒಂದು ಎಲ್ರಿಗೂ ಒಂದು ಅನುಭವ, ನೀವು ಮಾತ್ರ ಅಧ್ಯಕ್ಷ ಎಷ್ಟಿದ್ದಾರೋ ಅಷ್ಟೇ ನಿಮಗೂ ಪವರ್ಸ್ ಇದೆ. ನೀವು ಸಂಘಟನೆ ಮಾಡಬೇಕು, ನೀವು ಬೆಳಿಬೇಕು, ನೀವೇ ಮಾಡಬೇಕು. ಅವ್ರು ಬೆಳೀತಾರೋ ಇಲ್ವೋ ನೀವಾದರೂ ಬೆಳೀರಿ, 100% ಒಳ್ಳೇದಾಗುತ್ತೆ. ನೀವೆಲ್ಲ ಸಂಘಟನೆ ಮಾಡಬೇಕು, ಕಾಂಗ್ರೆಸ್ ಪಕ್ಷವನ್ನು ಮುಂದಕ್ಕೆ ತೊಗೊಂಬರ್ಬೇಕು, ಸರ್ಕಾರನೂ ಬರಬೇಕು. ಅದಕ್ಕೋಸ್ಕರ ಕೇಂದ್ರದ ಏನೇನು ಇದಿದೆ ಅದನ್ನೆಲ್ಲ ತಂದು ನೀವು ಮಾಡಬೇಕು ಅಂತ ನಮ್ಮಲ್ಲಿ ಒಂದು ಇದು ಮಾಡ್ತಾ ಇವ್ರು ವಿಶ್ ಮಾಡ್ತಾ ಇದ್ವಿ ನಮ್ಮ ಕಡೆ.
ಇವತ್ತೇನು ಇವಲ್ಲಿ ಇದ್ದೀವಿ ಅಂದರೆ ನಮ್ಮ ದೊಡ್ಡ ಅಣ್ಣವರಿಗೆ ಸನ್ಮಾನ ಮಾಡಿ ಇವತ್ತು ನನ್ನ ಕರೆಸಿ ಸನ್ಮಾನ ಮಾಡಿಸಿ ನನ್ನ ಕೊಡೋರೆ. ಇವತ್ತು ಏನು 6 ತಿಂಗಳ ಹಿಂದೆ ಎಲೆಕ್ಷನ್ ನಡೀತು, ಆ ಎಲೆಕ್ಷನಲ್ಲಿ ನಾನು ಕಂಟೆಸ್ಟ್ ಮಾಡಿ ಈ ಇನ್ನೇನು ಇನ್ನು 6 ತಿಂಗಳಲ್ಲಿ ಇನ್ನು 7 ದಿವಸ ಒಳಗಡೆ ರಿಸಲ್ಟ್ ಬಂತು. ಅದರಲ್ಲಿ ನಾನು ಉಪಾಧ್ಯಕ್ಷರಾಗಿದ್ದೀನಿ. ಅದರಲ್ಲಿ ಅವರೆಲ್ಲರೂ ಎಲ್ಲರಿಗೂ ಥ್ಯಾಂಕ್ಸನ್ನು ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನು ಕೆಲಸ ಬರ್ತದೋ ಆ ಕೆಲಸನೂ ನಾವು ಪಕ್ಷ ಸಂಘಟನೆನೂ ಅವ್ರ ಜೊತೆಗಿದ್ದು ನಾನು ಆ ಕೆಲಸನ ಮಾಡಿಸ್ತೀನಿ. ಇನ್ನು ಹಿರಿಯರ ಆಶೀರ್ವಾದ ಇದರಿಂದ
ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್ ಮತ್ತು ನಮಸ್ಕಾರವನ್ನು ಬಯಸುತ್ತಾ ನಾನು ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದು ಯುವ ಕಾಂಗ್ರೆಸ್ ಚುನಾವಣೆ ಏನಿದೆ, ಇದು ಒಂದು ಅದ್ಭುತವಾದಂಥದ್ದು ವ್ಯವಸ್ಥೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಇಲ್ಲಿ 18 ವರ್ಷಕ್ಕಿಂತ ಯಾರು ಹುಡುಗರು ಇರ್ತಾರೆ ಮತ್ತೆ ಅವ್ರ ಏಜ್ 30-35 ಏಜ್ ತನಕ ಅವರು ಈ ಚುನಾವಣೆಯಲ್ಲಿ ಸ್ಪರ್ಧಿಸಬಹುದು. ಇದರಲ್ಲಿ ಅವ್ರಿಗೆ ಏನು ಅರ್ಥ ಆಗುತ್ತೆ ಅಂದ್ರೆ, ಮುಂದಿನ ದಿನಗಳಲ್ಲಿ ನಾವು ದೇಶ ನಡ್ಸಕ್ಕೆ ಇರಲಿ, ರಾಜ್ಯ ನಡ್ಸಕ್ಕೆ ಇರಲಿ, ಒಂದು ಗ್ರಾಮ ಪಂಚಾಯತ್ ಚುನಾವಣೆ ಇರಲಿ, ಈ ಎಲ್ಲ ಚುನಾವಣೆಗಳಲ್ಲಿ ಯಾವ ತರ ನಾವು ಭಾಗಿಯಾಗಬೇಕು, ಯಾವ ತರ ನಾವು ಗೆಲ್ಬೇಕು, ಯಾವ ತರ ನಾವು ಸೋಲಾದ್ಮೇಲೆ ಕೂಡ ಜನರಿಗೋಸ್ಕರ ಕೆಲಸ ಮಾಡಬೇಕು, ರಾಜ್ಯಕ್ಕೋಸ್ಕರ ಕೆಲಸ ಮಾಡಬೇಕು, ದೇಶಕ್ಕೋಸ್ಕರ ಕೆಲಸ ಮಾಡಬೇಕು ಅಂತ ಈ ಯುವ ಜನರಿಗೆ ಕಲಿಯಕ್ಕೆ ಒಂದು ಅವಕಾಶ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ತುಂಬಾ ಒಂದು ಅದ್ಭುತವಾದ ಒಂದು ವ್ಯವಸ್ಥೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದೆ. ಮತ್ತೆ ಇಲ್ಲಿ ನಡೆದಿರುವ ನಮ್ಮ ರಾಜ್ಯದಲ್ಲಿ ಮತ್ತು ಹಲವಾರು ರಾಜ್ಯಗಳಲ್ಲಿ ಇದು ಚುನಾವಣೆ ನಡೆದಿದೆ. ಈಗಾಗಲೇ ರಿಸಲ್ಟ್ಸ್ ಎಲ್ಲ ಬಂದಿದೆ. ಎಷ್ಟೋ ಜನ ಕಂಟೆಸ್ಟ್ ಮಾಡಿದ್ರು, ಸ್ವಲ್ಪ ಜನ ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರಾಗಿದ್ದಾರೆ, ಕಾರ್ಯದರ್ಶಿಗಳಾಗಿರ್ತಾರೆ, ಮತ್ತೆ ಪಕ್ಷನೇ ಅವ್ರವ್ರಿಗೆ ಬೇರೆ ಬೇರೆ ಜವಾಬ್ದಾರಿ ವಹಿಸಿದೆ. ಅದರಲ್ಲಿ ಅವರು ಕೆಲಸ ಮಾಡ್ಕೊಂಡು ಹೋದ್ರೆ ಇದು ಅವ್ರಿಗೆ ಯಾವ ತರ ದಾರಿ ಅಂದ್ರೆ, ಈ ದಾರಿಯಿಂದ ಅವರು ರಾಷ್ಟ್ರಪತಿ ಕೂಡ ಆಗಬಹುದು, ಪ್ರಧಾನಮಂತ್ರಿ ಕೂಡ ಆಗಬಹುದು, ಕೇಂದ್ರ ಸರ್ಕಾರದಲ್ಲಿ ಸಚಿವರು ಕೂಡ ಆಗಬಹುದು, ರಾಜ್ಯ ಸರ್ಕಾರದಲ್ಲಿ ಸಚಿವರು ಕೂಡ ಆಗಬಹುದು. ಇದು ಒಂದು ಆಪರ್ಚುನಿಟಿ. ಇವಾಗ ಇದರಲ್ಲಿ ಯಾರಿಗೋ ಸೋಲು ಆಗಿ ಇದರಲ್ಲಿ ನೋಡಿ, ಒಂದು ನೀವು ಅರ್ಥ ಮಾಡ್ಕೊಳ್ಳಿ, ಇದರಲ್ಲಿ ಸೋಲು ಅಂತ ಎಲ್ಲೂ ಇಲ್ಲ.
ಇದರಲ್ಲಿ ಯಾರು ಮಾರ್ಕ್ಸ್, ಯಾರು ವೋಟ್ಸ್ ಜಾಸ್ತಿ ತಗೊಂಡಿದ್ದಾರೆ ಅವ್ರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ, ಯಾರು ಸೆಕೆಂಡ್ ಬಂದಿದ್ದಾರೆ ಅವ್ರಿಗೆ ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಪಾರ್ಟಿ ವ್ಯವಸ್ಥೆಯಲ್ಲಿ ಸೋಲು ಅಂತ ಕೊಟ್ಟಿದ್ರೆ ಆ ಯುವ ಅಲ್ಲೇ ಅವ್ನ ಮೈಂಡ್ ಕೆಡಿಸ್ಕೊಂಡು ಅವನು ದೂರ ಆಗ್ಬಿಡ್ತಾ ಇದ್ದ, ದೂರ ಆಗ್ಬಿಡ್ತಾ ಇದ್ದ. ಆ ತರ ನಮ್ಮ ಪಕ್ಷ ಮಾಡಿಲ್ಲ. ನಮ್ಮ ಪಕ್ಷ ಅವಕಾಶ ಮಾಡಿಕೊಟ್ಟಿದೆ, ತಾವೆಲ್ಲರಿಗೆ ಒಂದು ಜವಾಬ್ದಾರಿ ವಹಿಸಿದೆ. ಇದರಲ್ಲಿ ನಾವು ಕೆಲಸ ಮಾಡಿದ್ರೆ, ತಾವೆಲ್ಲರೂ ಸೇರಿ ಕೆಲಸ ಮಾಡಿದ್ರೆ, ನಮ್ಮ ಯುವ ಜನ ಯಾರ್ಯಾರು ಇವಾಗ ಪದಾಧಿಕಾರಿಗಳಿದ್ದಾರೆ, ಕಾರ್ಯಕರ್ತಗಳಿದ್ದಾರೆ, ಎಲ್ಲರೂ ಕೆಲಸ ಮಾಡಿದ್ರೆ ನಮ್ಮ ಪಕ್ಷನೂ ಕಟ್ಟಬಹುದು, ರಾಜ್ಯನೂ ಕಟ್ಟಬಹುದು ಮತ್ತು ದೇಶನೂ ಕಟ್ಟಬಹುದು ಅಂತ ನಾನು ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ. ಈ ಆಪರ್ಚುನಿಟಿನ ನೀವು ಒಳ್ಳೆಯಾಗಿ ಯೂಸ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಎಷ್ಟೋ ಸಂದರ್ಭಗಳಲ್ಲಿ ಬರುತ್ತೆ. ಅದರಲ್ಲಿ ನೀವು ಇದರಲ್ಲೂ ಇದು ಈ ಆಪರ್ಚುನಿಟಿನ ನೀವು ಕಲಿಯೋಕ್ಕೆ.